ಹಾಂ, ಹಲೋ, ಇಲ್ಲೇ ಅಲ್ಲ ಒಡ್ಡಿನ ಮೇಲೆ. ಹಾಂ, ಬಾ.
ಯಾಕ್ಲ ಮಗ ಇಲ್ಲಿ ಕುಂತೆ?
ಏನು ಮಾಡ್ತೇವೆ, ಮನೆ ಬೇಯ ಬೇಲತ್ತರ ಬೇಯ ಬೇಲತ್ತರ ಒಂದೇ ಕೆಲಸ ಮಾಡಲ್ಲ ಅಂತ.
ಹ್ಞೂ, ಅದೇ ಯಾವ್ದಂಗೆ ಕೆಲಸ ಮಾಡ್ಬೇಕಿಲ್ಲ.
ಯಾವ ಕೆಲಸ ಮಾಡಿಲ್ಲ.
ಸೇಡಮ್ದಾಗ ಆಟೋ ಅಂತ ನಾವು ನಡೆಸ್ತೆ.
ಆಟೋ ನಡ್ಸೋ ಬರಲ್ಲ ನನಗೆ.
ಚಾರ್ಜಿಂಗ ಅಲ್ಲ, ಆರಾಮ್ ನಡೆಸ್ತೀನಿ.
ಹೌದಾ, ಕೇಳಿ ಒಂದ್ಸತಿ ಟ್ರೈ ಮಾಡಮ್ದಿವಿ.
ಹ್ಞೂ, ಸರಿ.
ಹೋಗಮ್ ನಡಿ.
ಹ್ಞೂ.
ಅಣ್ಣ, ನೀ ಭೀ ಆಟೋ ನಡೆಸ್ಲತ್ತೆ?
ಇವತ್ತಿನ ಸ್ಟಾರ್ಟ್ ಮಾಡೀನು.
ಹೌದಾ, ನಾ ಭೀ ನಾಳೆಗ್ಲಿಂತ ಇದೇ ಆಟೋಗೆ ಬರ್ತೀನಿ.
ಹೌದಾ, ಆಯ್ತಾಯ್ತು ತಗೋ, ಆಟೋ ಹಚ್ಚಿ ಬರ್ತೀನಿ.
ಅಲ್ಲಿ ಇಡ್ತೀನಿ ನೋಡು ಬಾ.
ಬರ್ತೀನಿ ನಡಿ.
ಹಂಗಿತ್ತಪ್ಪ ಫಸ್ಟ್ ದಿನ ಆಟೋ ನಡೆಸೋದು?
ಚಲೋ ಐತಪ್ಪ, ನಡ್ಸ್ದ ಹಂಗೆ. ಆ ಕಡೆ ಹೋಗಿ ಬರಮ್ ನಡಿ.
ನಡಿ. ಏಯ್, ಈ ಕಡೆ ಬಾಲೆ.
ಹಾಂ.
ಮಗ ಟಿ ಶರ್ಟ್ ಬಾರಿ ಅದ ನೋಡ್ಲೆ.
ತಗೋಲೆ, ನಿನ್ ಕತೆ ಹೆಚ್ಚಿಗೆ.
ಹೆಂಗೆ ಕಾಣತ್ತದ್ಲೆ?
ಮಸ್ತ್ ಅದಲಿ.
ಬರ್ರಿ, ಆ ಕಡೆ ಹೋಗಮ್.
ಏಯ್ ಜಗು.
ಏನು ನಡ್ದಪ್ಪ?
ಹೆಂಗೆ ನಡ್ದ ಆಟೋ?
ನಡೀತದ ಹಂಗೆ.
ಗಿರಕಿ ಗಿರ್ಕಿ ಹತ್ಲತ್ತವೆಲ್ಲ?
ಹ್ಞೂ, ಆತತ ಹಂಗೆ. ಏ, ಯಾವನ ಕೆರೆ ಇದ್ರಿ ಅಲ್ಲಿ?
ಆಯ್ತು, ಯಾವನ ಇದ್ರೆ ಹೇಳ್ತೀನಿ.
ಊಟ ಮಾಡಿದೆಲ್ಲ?
ಇನ್ನೆಲ್ಲಿ ಮಾಡ್ಬೇಕು.
ನಾ ಮಾಡಿ ಬರ್ತೀನಿ ಹಂಗಂದ್ರೆ.
ಯಾಕಲ್ಲ ಮಗ ಇಷ್ಟು ಜಲ್ದಿ ಬಂದು?
ಚಾರ್ಜಿಂಗ್ ಹಚ್ಚೇನಲ್ಲ ಆಟೋ, ಆಟೋ ಚಾರ್ಜಿಂಗ್ ಇದ್ದಿಲ್ಲ.
ಹ್ಞೂ.
ನಿನ್ನೆ ರಾತ್ರಿ ಲೈಟ್ ಇದ್ದಿಲ್ಲಲ್ಲ.
ಹೌದು.
ಯಾಕಲ್ಲ ಇಲ್ಲಿ ಕುಂತಿ?
ಸುಮ್ ಕುಂತೀನಿ.
ಹಲೋ, ಯಾರು? ಅಂಜಲಿ? ಸರಿ ಸರಿ, ರಾಂಗ್ ನಂಬರ್. ಹೌದು, ಆಟೋ ಡ್ರೈವರೇ. ಗೊತ್ತಾಗಲಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಇಳಿದಾರಾ? ಹಾಂ, ಹೇಳು. ಹಾಂ, ಹೌದು, ಬರ್ತೀನಿ. ಯಾಕೆ ಬೇರೆ ಆಟೋ ಇರಲ್ಲ ಅಲ್ಲಿ? ಹಾಂ, ದಿನನಾ? ದಿನ ಹೆಂಗೆ ಸಿಗ್ತೀನಿ ನನಗೆ? ಒಂದಿನ ಅಂದರೆ ಹೆಂಗನ ಸಿಗ್ಬೋದು. ಹಾಂ, ಓಕೆ ಓಕೆ, ಬರ್ತೀನಿ.
ಯಾರ್ದಲೇ ಮಗ ಫೋನು?
ಯಾವುದೋ ಹುಡುಗಿದಲ್ಲ. ಇವತ್ತು ಮುಂಜಾನೆ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟೀನಿ. ಆಟೋದಾಗಿನ ಫೋನ್ ನಂಬರ್ ಹೊಡ್ಕೊಂಡು ಫೋನ್ ಮಾಡಿ. ಅವ್ರ ದೋಸ್ತರು ಮಂದಿ ಎಲ್ಲಿಗೆ ಹೋಗ್ತಾರಂತ ಮತ್ತೆ ಹೋಗಿ ಬಿಟ್ಟು ಬರೋಕಂತಾರೆ.
ಮಗ, ಹುಡುಗಿ ಹುಷಾರ್ಲೇ.
ಏ, ಹಂಗೇನಿಲ್ಲ ಅದ, ಸುಮ್ಮನೆ ಫೋನ್ ಕಾಲ್ ಮಾಡ್ರ ಅಟೆ.
ಆ ಮಗ, ಹುಡುಗಿ.
ಏ, ಸುಮ್ ಕೊಡಲ್ಲ. ಏ, ಈಗ ಮತ್ತೆ ಮಾಡ್ತೀನಿ ನೋಡಿ ಈಗ. ಹಾಂ, ಹಲೋ, ಹೇಳು.
ಏ, ಫೋನ್ ಹೊಂಟ, ಫೋನ್ ಹೊಂಟ, ಒಂದು ನಿಮಿಷ ನಿಂದ್ರು. ಹಾಂ, ಹಲೋ ರೀ. ಹಾಂ, ಹೊಂಟೀನಿ ರೀ, ಹೊಂಟೀನಿ. ಇಲ್ಲಿ ಅಡ್ಡಿ ಕ್ರಾಸ್ ಬಳಿ ಇದ್ದೀನಿ ರೀ. ಹಾಂ ರೀ, ಹೊಂಟೀನಿ ಹೊಂಟೀನಿ. ಹಾಂ ರೀ. ಹಾಂ, ಹಲೋ. ಮತ್ತೆ ಕಿರಾಯಿ ಬಂದದರ ಮಾಡ್ತೀನಿ ಮತ್ತೆ ನಿನಗೆ. ಹಾಂ, ಮಾಡ್ತೀನಿ ಮತ್ತೆ.
ಯಾಕ್ಲಾ ಊರಾಗ ಕಂಡೇ ಇಲ್ಲ?
ಒಂದು ವಾರ ಗೋವಾಕ್ಕೆ ಹೋಗಿದ್ದೇವಲ್ಲ.
ಹೌದಾ? ಆಟೋ ಮನೆ ಬೆಲೆ ಇತ್ತು?
ಹೌದು, ನಾನು ನಮ್ಮ ಹುಡುಗಿ ಎಲ್ಲರೂ ಹೋಗಿದ್ದೆವು.
ಫುಲ್ ಜೋರಾ? ಮಗ, ಸೀರಿಯಸ್ಸಾಗಿ ಒಂದು ಮಾತು ಹೇಳ್ತೀನಿ.
ಹ್ಞೂ.
ಲವ್ವಿನಿಂದ ಹುಡುಗಿಯಿಂದ ಯಾರೂ ಉದ್ಧಾರ ಆಗಿಲ್ಲ. ಎಲ್ಲರ ಆಟೋ ಗುಜರಿಗೆ ಸೇರಿ ಯೋಚನೆ ಮಾಡು.
ಹ್ಞೂ, ಹೌದು, ಹಂಗೇನಿಲ್ಲಲೇ ಮಗ. ಹೋಗಮ್ ನಡಿಯ ಗಾಡಿ. ಹ್ಞೂ, ಹಲೋ. ಹಾಂ, ಹೇಳು. ಹೌದಾ? ಹಾಂ, ವಿಡಿಯೋ ಕಾಲ್ ಮಾಡ್ತಿ? ಡ್ರೈವಿಂಗ್ ಮಾಡ್ತೀನಿ. ಹೌದಾ? ಆಯ್ತು ತಗೋ, ಮಾಡಿ. ಊಟ ಮಾಡಿದೆ? ಏನು ನಡ್ದು? ಹೌದಾ? ಹ್ಞೂ ಹ್ಞೂ.
ಎಲ್ಲ ಆಟೋ ಪಲ್ಟಿ ಮಾಡಿದಂತಲ್ಲ.
ಹೌದಲ್ಲ, ಆಟೋ ಗಾಡಿ ಬಂದು ನಾವು.
ಹಂಗೆ ಯಾಕೆ ಅಡ್ಡ ಬಂತಲ್ಲ?
ಏನು ಮಾಡ್ತಿಲ್ಲ, ಹಂಗೆ ವಿಡಿಯೋ ಕಾಲ್ದಾಗ ಮಾತಾಡ್ತಿದ್ದೆ ನಾನು. ಸಡನ್ನೇ ಬಂದಿದೆ ಗೊತ್ತಿಲ್ಲ. ನಮ್ಮ ಮಾಲಕನ ಬೇಕಾಗಪ್ಪ ಮಾತು ನೋಡಿ ಆಟೋ ಮಾಲಕ ಎಲ್ಲಿ ಬಲ ನಾವು.
ರೊಕ್ಕ ಗಿಕ್ಕ ಕೊಡ್ಬೇಕಂತೆ ಇಲ್ಲ ಅಂತೀಯ?
ಕೊಡ್ತೀನಿ ಅಣ್ಣ, ಕೊಡ್ತೀನಿ ಕೊಡ್ತೀನಿ.
ಎಷ್ಟು ಕೊಡ್ಬೇಕಣ್ಣ?
1 ಲಕ್ಷ ಕೊಡವಾನ.
ಅಣ್ಣ, ಅಷ್ಟೊಂದು ರೊಕ್ಕ ಹೆಂಗೆ ಕೊಟ್ಟೆ ಅಣ್ಣ?
ಇಲ್ಲೋ ಅಣ್ಣ, ಒಂದು ಸ್ವಂತ ಆಟೋ ಒಂದು 1 ಲಕ್ಷ ರೂಪಾಯಿ ತೊಗೊಳಣ. ಈಗ ನೋಡಿದ್ರೆ ಬೇರೆ ಆಟೋ ಅದ.
ಹೌದಾ ಅಣ್ಣ? ನಾ ಒಂದು ವಾರದಾಗ ಇಸ್ಕೊಳಕ್ಕೆ ಅಣ್ಣ.
ಒಂದು ವಾರ ತನಕ ನಿಂದ್ರಲಕ್ಕಾಗಲ್ಲ, ನಾಳೆಗೆ ರೊಕ್ಕ ಬೇಕು.
ಕೊಡ್ತೀನಿ ತಗೋಣ, ನಾಳೆ ಕೊಡ್ತೀನಿ, ಕೊಡ್ತೀನಿ ತಗೋಣ.
ನಾಳೆ ರೊಕ್ಕ ಕೊಡೋಕೆ ಸೀದಾ ನಿಮ್ಮ ಮನೆಗೆ ಬರ್ತೀನಿ ನೋಡಪ್ಪ.
ಅಷ್ಟೊಂದು ರೊಕ್ಕ ಹೆಂಗೆ ಖರ್ಚು ಮಾಡ್ದಲ್ಲ?
ಏನು ಮಾಡ್ತಲ್ಲ, ಮೊನ್ನೆ ಗೋವಾಕ್ಕೆ ಹೋಗಿದ್ದೇವಲ್ಲ, ನಮ್ಮ ಹುಡುಗಿ ಐಫೋನ್ ಇಸ್ಕೊಟ್ಟೆ.
ಹಾಂ. ಹಾಂ ಹಾಂ.
ಅಲ್ಲೇ ಗೋವಾದಾಗ ಎಲ್ಲ ಖರ್ಚದವಲ್ಲ. ಹಲೋ, ಹಾಂ, ಹಲೋ. ಏನು ಮದುವೆನಾ? ಯಾರು ನಿನ್ನ ಮದುವೆ ಅಂದ್ರೆ ಹಂಗೆ ಹುಚ್ಚೇನು? ನಂಗೆ ಇಷ್ಟಪಡ್ತೀನಿ ಗೊತ್ತಿಲ್ಲ. ಏ, ಮದುವೆ ಹೆಂಗೆ ಆತೀನಿ ಹೇಳು? ಹುಚ್ಚಿದ್ದೆ ನೀನು? ನಂಗೆ ಗೊತ್ತಿಲ್ಲ, ನೀನೇ ಬೇಕು ನಾನು. ಏ ಹುಚ್ಚು, ಏನು ಮಾತಾಡ್ತಿ ಅರ್ಥಲತ್ತದ? ಹಲೋ, ಏ ಬ್ಲಾಕ್ ಬಿಕ್ ಹಾಕ್ಬೇಡ ನೋಡಿ ಹೇಳ್ತೀನಿ. ಏ ಹುಚ್ಚಿದ್ದೇನೆ ನೀ? ಬ್ಲಾಕ್ ಬಿಕ್ ಹಾಕ್ಬೇಡ. ಈಸಿನ ಹೆಂಗಿದ್ದಿ ಮತ್ತೆ? ಬ್ಲಾಕ್ ಹಾಕ್ಬೇಡ ಹೇಳ್ತೀನಿ ನೋಡು, ಬ್ಲಾಕ್ ಹಾಕ್ಬೇಡ. Hello, hello.
Dial is currently busy. Please try later.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
You have dialed is currently. Please try.